ಇಸ್ರಾಯೇಲಿಯರು ಯಾತ್ರಾಪರರಾಗಿ ಕಣ್ಣೀರಿನ ತಗ್ಗನ್ನು ದಾಟುವಾಗ ಬಿಸಿ ನೀರಿನ ಒರತೆಗಳನ್ನು ಕಂಡುಕೊಂಡರು. ಅವರು ವರ್ಷಕ್ಕೆ ಮೂರಾವರ್ತಿ ಯೆರೂಸಲೇಮಿಗೆ ಪ್ರಯಾಣ ಮಾಡುವಾಗ ಅವರು ಅನುಭವಿಸಿದ ಕಷ್ಟಗಳು, ಅವರು ಅನುಭವಿಸಿದ ಕಠಿಣ ಪರಿಸ್ಥಿತಿಗಳು, ಅವರು ಅನುಭವಿಸಿದಂಥ ಎಲ್ಲ ಶ್ರಮೆಗಳನ್ನು ನೆನೆಸಿ ಅವರು ಆ ಕಣ್ಣೀರಿನ ತಗ್ಗಿನಲ್ಲಿ ದಾಟಿ ಹೋಗುವಾಗ ಅವರು ಯಾತ್ರಾಪರರಾಗಿ ಅವರು ಅದ್ಭುತಗಳನ್ನ ಕಂಡುಕೊಂಡರು, ಬಿಸಿ ನೀರಿನ ಒರತೆಗಳನ್ನು ಕಂಡುಕೊಂಡರು, ಆಶೀರ್ವಾದಗಳನ್ನು ಕಂಡುಕೊಂಡರು. ಅವರ ಜೀವಿತದಲ್ಲಿ ಅದನ್ನು ವ್ಯಾಲಿ ಆಫ್ ಬಾಕಾ ಎಂಬುದಾಗಿ ಕರೀತಾರೆ. ಅದರ ಅರ್ಥ ಆ ಕಣ್ಣೀರಿನ ತಗ್ಗಿಗೆ ಅವರು ಇಳಿಯುವಾಗ ಬಹುವೇದನೆ, ಕಣ್ಣೀರಿನ ತಗ್ಗಿಗೆ ಇಳಿಯುವಾಗ ದುಃಖ, ಕಣ್ಣೀರಿನ ತಗ್ಗಿಗೆ ಇಳಿಯುವಾಗ ಬಹುವೇದನೆ. ಪ್ರಿಯ ಸಹೋದರ ಸಹೋದರಿ, ಈ ದಿನ ನಿನ್ನ ಜೀವಿತದಲ್ಲಿ, ನಿನ್ನ ಬದುಕಿನಲ್ಲಿ ಯಾವ ಕಣ್ಣೀರಿನ ತಗ್ಗಿನಲ್ಲಿ ಹಾದು ಹೋಗ್ತಾ ಇದ್ದಿ? ಬರೀ ಕಣ್ಣೀರೇನಾ? ಮನೋವೇದನೆಯಿಂದ ಕುಗ್ಗಿ ಹೋಗಿದೆಯಾ? ಕಣ್ಣೀರಿನ ಒಂದು ಆ ಸ್ಥಳಕ್ಕೆ ಬಂದ್ಬಿಟ್ಟಿದೆಯಾ? ಬಹು ಕಷ್ಟದ ಪರಿಸ್ಥಿತಿಯಲ್ಲಿದೆಯಾ? ಭಯಪಡಬೇಡ. ನಿನ್ನ ಕಣ್ಣೀರು ದೇವರ ಕೈನಲ್ಲಿದೆ. ನಿನ್ನ ಕಣ್ಣೀರು ದೇವರು ಯೋಚಿಸಿದ್ದಾನೆ. ನಿನ್ನ ಕಣ್ಣೀರಿಗೆ ದೇವರು ಬೆಲೆ ಕೊಡ್ತಾನೆ. ನಿನ್ನ ಕಣ್ಣೀರನ್ನು ದೇವರು ಮಾನಿಸ್ತಾನೆ. ಭಯಪಡಬೇಡ. ಯಾವ ಕಣ್ಣೀರಿನ ತಗ್ಗಿನಲ್ಲಿದ್ದಿ? ಒಂದು ವೇಳೆ ಅನಾರೋಗ್ಯದಿಂದ ಕುಗ್ಗಿ ಹೋಗಿರ್ಬೋದು, ಅನಾರೋಗ್ಯದಿಂದ ನಿನ್ನ ಮನಸ್ಸು ಬಳಲಿ ಹೋಗಿರ್ಬೋದು, ಅನಾರೋಗ್ಯದಿಂದ ನಿನ್ನ ದೇಹ ಕುಂದಿ ಹೋಗಿರ್ಬೋದು, ನಿನ್ನ ಮನಸ್ಥಿತಿ ಕುಂದಿ ಹೋಗಿರ್ಬೋದು, ಕಣ್ಣೀರು ಸುರಿಸ್ತಾ ಇರ್ಬೋದು, ದೇವರೇ ಎಂಬುದಾಗಿ ಅಳ್ತಿದ್ದಿರ್ಬೋದು. ಭಯಪಡಬೇಡ. ಸಾಲದ ಸಂಕಟಗಳಲ್ಲಿ ಸಿಲುಕಿ ಹಣದ ಕ ಪರಿಶ್ರಮಗಳಲ್ಲಿ ನೀನು ಹಾದು ಹೋಗ್ತಿದ್ದಿರ್ಬೋದು. ಯಾವ ಕಡೆ ನೋಡಿದ್ರೂ ಕೂಡ ಬಾಗಿಲು ತೆರೆಯಲ್ಪಡಲಿಲ್ಲ, ಎಲ್ಲ ಮುಚ್ಚಲ್ಪಟ್ಟಂತೆ ಕಾಣಿಸ್ತಿರ್ಬೋದು. ಈಗ ಕಣ್ಣೀರಿನಲ್ಲಿ ಹಾದು ಹೋಗ್ತಿದ್ದಿರ್ಬೋದು. ಸೇವೆನಲ್ಲಿ ಒಂದು ವೇಳೆ ಈ ಒಬ್ಬಂಟಿಗನಾಗಿ ನೀನು ವೇದನೆಯನ್ನು ಅನುಭವಿಸ್ತಾ ಇರ್ಬೋದು. ಆ ವಿಶ್ವಾಸಿಗಳು ಸರಿಯಾದ ರೀತಿಯಲ್ಲಿ ಸ್ಪಂದಿಸದೆ, ಕುಟುಂಬಸ್ಥರು ಸರಿಯಾದ ರೀತಿಯಲ್ಲಿ ಸ್ಪಂದಿಸದೆ, ನೀನು ಒಬ್ಬಂಟಿಗನಾಗಿ ದೇವರೇ ಯಾಕೆ ನನಗೆ ಈ ಪರಿಸ್ಥಿತಿ ಎಂಬುದಾಗಿ ಅಳ್ತಿದ್ದಿರ್ಬೋದು. ಸತ್ಯವೇದದಲ್ಲಿ ಕೂಡ ಅನೇಕರು ಈ ಕಣ್ಣೀರಿನ ತಗ್ಗನ್ನು ದಾಟಿ ಬಂದಿದ್ದಾರೆ. ಹಾಗರಳು ತನ್ನ ಗಂಡನಿಂದ ಕೈ ಬಿಡಲ್ಪಟ್ಟಾಗ ಮರುಭೂಮಿಯಲ್ಲಿ ಕಣ್ಣೀರಿನ ತಗ್ಗನ್ನು ದಾಟಿ ಬಂದಳು. ಆದರೆ ದೇವರು ಅವಳ ಕಣ್ಣೀರಿಗೆ ಅದ್ಭುತವಾದ ಆಶೀರ್ವಾದವನ್ನು ಕೊಟ್ಟ, ಅತಿಶಯವಾದ ಕಾರ್ಯವನ್ನು ಮಾಡಿದ. ದೇವರು ಅವಳಿಗೆ ಮಾರ್ಗ ತೋರಿಸಿದ. ಹನ್ನಳು ಈ ಮಕ್ಕಳಿಲ್ಲದೆ ಇರುವಾಗ ಮಕ್ಕಳಿಗೋಸ್ಕರವಾಗಿ ಕಣ್ಣೀರಿನ ತಗ್ಗನ್ನು ದಾಟಿ ಬಂದಳು. ದೇವರು ಅವಳ ಕಣ್ಣೀರಿಗೆ ಉತ್ತರವನ್ನು ಕೊಟ್ಟ. ಇನ್ನು ಅನೇಕರು ಸತ್ಯವೇದದಲ್ಲಿ ಕಣ್ಣೀರು ಬಿಟ್ಟರು, ಕಣ್ಣೀರಿನ ತಗ್ಗನ್ನು ದಾಟಿ ಬಂದರು. ಅವರ ಜೀವಿತದಲ್ಲಿ ದೇವರು ಅದ್ಭುತ ಮಾಡಿದ್ದಾನೆ, ಅವರ ಬದುಕುಗಳು ದೇವರು ಅತಿಶಯ ಮಾಡಿದ್ದಾನೆ. ಕಣ್ಣೀರು ಸುರಿಸಿದಂಥ ಮನೋವೇದನೆಯಿಂದ ಅತ್ತಂಥ ಜನರನ್ನು ದೇವರು ಪರಾಂಬರಿಸಿದ್ದಾನೆ. ಅದೇ ರೀತಿ ನಿನ್ನ ಜೀವಿತದಲ್ಲಿ ಕೂಡ, ನಿನ್ನ ಬದುಕಿನಲ್ಲಿ ಕೂಡ ದೇವರು ನಿನ್ನ ಕಣ್ಣೀರಿನ ತಗ್ಗಿನಲ್ಲಿ ದಾಟಿ ಹೋಗುವಾಗ ನಿನ್ನನ್ನು ಪರಾಂಬರಿಸಿ, ನಿನ್ನನ್ನು ಆಶೀರ್ವದಿಸಿ, ನಿನ್ನ ನಡೆಸ್ತಾನೆ. ಚಿಂತಿಸಬೇಡ ಸಹೋದರ ಸಹೋದರಿ, ದೇವರ ಸೇವಕನೇ, ಅಳಬೇಡ. ನಿನ್ನ ಕಣ್ಣೀರನ್ನು ದೇವರು ನೋಡಿ ನಿನ್ನನ್ನು ಆಶೀರ್ವದಿಸ್ತಾನೆ, ನಿನ್ನನ್ನು ಪರಾಂಬರಿಸ್ತಾನೆ, ನಿನ್ನನ್ನು ಕೈ ಹಿಡಿದು ನಡೆಸ್ತಾನೆ. ದುಃಖಿತನಾಗಿ, ವೇದಿತನಾಗಿ ಅಳ್ತಾ ಕುಳಿತಿರುವಂಥ ನೀನು ಯಾರೇ ಆಗಿರು, ಈ ದಿನ ದೇವರು ನಿನ್ನನ್ನು ಆಶೀರ್ವದಿಸ್ತಾನೆ, ನಿನ್ನನ್ನು ಪರಾಂಬರಿಸ್ತಾನೆ, ನಿನ್ನ ಕೃಪೆ ತೋರಿಸೇ ತೋರಿಸ್ತಾನೆ. ಧೈರ್ಯದಿಂದಿರು. ಅವರು ಧೈರ್ಯವನ್ನು ದೇವರಿಂದ ಪಡ್ಕೊಂಡ್ರು. ಎಂ ಕೀರ್ತನೆಗಳು ಎಂಬತ್ನಾಲ್ಕು ಐದರಿಂದ ಆರನೇ ವಚನ, ಏಳನೇ ವಚನಗಳು ನೋಡುವಾಗ ಅಲ್ಲಿ ದೇವರು ಮುಂಗಾರು ಮಳೆಯನ್ನು ಸುರಿಸಿ ಸಮೃದ್ಧಿಗೊಳಿಸಿದ. ನಿನ್ನನ್ನು ಸಮೃದ್ಧಿಗೊಳಿಸ್ತಾನೆ, ನಿನ್ನನ್ನು ಆಶೀರ್ವದಿಸ್ತಾನೆ, ನಿನ್ನನ್ನು ಬಲಪಡಿಸ್ತಾನೆ, ನಿನ್ನನ್ನೂ ಶಕ್ತಿ ಹೊಂದಿ ಮುಂದೆ ಹೋಗುವಂತೆ ಮಾಡ್ತಾನೆ. ಧೈರ್ಯದಿಂದ ಅವ್ರ ಮೇಲೆ ನಂಬಿಕೆ ಇಡು, ಅವ್ರ ಮೇಲೆ ಭರವಸೆ ಇಡು, ಅವರನ್ನೇ ಸ್ತುತಿಸು, ಅವರನ್ನೇ ಆರಾಧಿಸು, ಅವರೊಂದಿಗೆ ಮುಂದೆ ನಡೆ. ದೇವರು ನಿನ್ನನ್ನು ಆಶೀರ್ವದಿಸಲಿ. God bless you.